ಒಂದು ಸ್ಫೂರ್ತಿದಾಯಕ ಕತೆ. ಒಂದು ದಿನ ಹರಿದ ಧೋತಿ ಮತ್ತು ಹಳೆಯ ಅಂಗಿ ಧರಿಸಿದ ವ್ಯಕ್ತಿಯೊಬ್ಬ ತನ್ನ 15-16 ವರ್ಷದ ಮಗಳೊಂದಿಗೆ ನಗರದ ದೊಡ್ಡ ಹೋಟೆಲ್ಗೆ ಹೋದನು. ಇಬ್ಬರೂ ಕುರ್ಚಿಯ ಮೇಲೆ ಕುಳಿತಿದ್ದನ್ನು ನೋಡಿದ ಮಾಣಿ ಎರಡು ಲೋಟ ತಣ್ಣೀರನ್ನು ಅವರ ಮುಂದೆ ಇಟ್ಟು, "ನಿಮಗೆ ಏನು ತರಲಿ?" ಅದಕ್ಕೆ ಆ ವ್ಯಕ್ತಿ, "ನನ್ನ ಮಗಳಿಗೆ 10ನೇ ತರಗತಿಯಲ್ಲಿ ಜಿಲ್ಲೆಗೆ ಪ್ರಥಮ ಸ್ಥಾನ ನೀಡಿದರೆ ನಗರದ ದೊಡ್ಡ ಹೋಟೆಲ್ನಲ್ಲಿ ದೋಸೆ ತಿನ್ನಿಸುವುದಾಗಿ ಮಾತು ಕೊಟ್ಟಿದ್ದೆ. ಆಕೆ ತನ್ನ ಮಾತನ್ನು ಈಡೇರಿಸಿದ್ದಾಳೆ. ದಯವಿಟ್ಟು ಇವಳಿಗೆ ದೋಸೆ ಕೊಡಿ" ಎಂದು ಉತ್ತರಿಸಿದರು. ಮಾಣಿ ಕೇಳಿದ, "ನಿಮಗೆ ಏನು ತರಲಿ?" ಆ ವ್ಯಕ್ತಿ ಮುಗುಳ್ನಗುತ್ತಾ ಹೇಳಿದ, "ನನ್ನ ಬಳಿ ಒಂದು ದೋಸೆಗೆ ಮಾತ್ರ ಹಣವಿದೆ." ಇದನ್ನು ಕೇಳಿದ ಮಾಣಿ ಹೋಟೆಲ್ ಮಾಲೀಕರಿಗೆ ಕಥೆಯನ್ನೆಲ್ಲ ಹೇಳಿ, ಅವರಿಗೆ ಫುಲ್ ಬ್ರೇಕ್ಫಾಸ್ಟ್ ಮಾಡಿಸ್ತೀನಿ ನನ್ನ ಸಂಬಳದಿಂದ, ಬಿಲ್ ಮೊತ್ತವನ್ನು ಕಟ್ ಮಾಡಿ ಎಂದ. "ಇವತ್ತು ಈ ಹುಡುಗಿಯ ಯಶಸ್ಸನ್ನು ಹೋಟೆಲ್ ಪರವಾಗಿ ಆಚರಿಸುತ್ತೇವೆ" ಎಂದು ನಗುತ್ತಲೇ ಹೇಳಿದರು ಹೋಟೆಲ್ ಮಾಲೀಕರು. ಹೋಟೆಲ್ನವರು ಟೇಬಲನ್ನು ಸುಂದರವಾಗಿ ಅಲಂಕರಿಸಿದರು ಮತ್ತು ಮಗುವಿನ ಯಶಸ್ಸನ್ನು ಗ್ರಾಹಕರೊಂದಿಗೆ ಆಚರಿಸಿದರು. ಮಾಲೀಕರು ಮೂರು ದೋಸೆ ಮತ್ತು ಸಿಹಿ ತಿಂಡಿಗಳ ದೊಡ್ಡ ಚೀಲವನ್ನು ಉಡುಗೊರೆಯಾಗಿ ನೀಡಿ ಕಳುಹಿಸಿದರು. ಈ ಗೌರವ ಸ್ವೀಕರಿಸಿದ ನಂತರ ತಂದೆ ಮತ್ತು ಮಗಳ ಕಣ್ಣುಗಳಲ್ಲಿ ಸಂತೋಷದ ನೀರು. ಸಮಯ ಕಳೆಯಿತು. ಅದೇ ಹುಡುಗಿ ಐಎಎಸ್ ಆದ ನಂತರ ಅದೇ ಊರಿನ ಕಲೆಕ್ಟರ್ ಆದಳು. ಜಿಲ್ಲಾಧಿಕಾರಿ ಮೇಡಂ ಅವರು ತಿಂಡಿಗೆ ಬರುತ್ತಾರೆ ಎಂದು ಹೋಟೆಲ್ಗೆ ಸಂದೇಶ ರವಾನಿಸಿದರು. ಹೋಟೆಲ್ ಮಾಲೀಕರು ತಕ್ಷಣ ಟೇಬಲ್ ಅನ್ನು ಅಲಂಕರಿಸಿದರು. ಹೋಟೆಲ್ನಲ್ಲಿ ಜನಸಾಗರವೇ ನೆರೆದಿತ್ತು. ಕಲೆಕ್ಟರ್ ತನ್ನ ಹೆತ್ತವರೊಂದಿಗೆ ನಗು ನಗುತ್ತಲೇ ಹೋಟೆಲ್ ತಲುಪಿದಳು. ಹೋಟೆಲ್ ಮಾಲೀಕ ಮತ್ತು ಮಾಣಿಯ ಮುಂದೆ ನಮಸ್ಕರಿಸಿ, "ನೀವು ನನ್ನನ್ನು ಗುರುತಿಸಲಿಲ್ಲ. ಇನ್ನೊಂದು ದೋಸೆ ಕೊಳ್ಳಲು ತಂದೆಗೆ ಹಣವಿಲ್ಲದ ಅದೇ ಹುಡುಗಿ ನಾನು. ನಿಮ್ಮ ಔದಾರ್ಯ ಮತ್ತು ಗೌರವ ನನ್ನನ್ನು ಇಲ್ಲಿಗೆ ತಂದಿದೆ. ಇಂದಿನ ಪಾರ್ಟಿ ನನ್ನ ಕಡೆಯಿಂದ ಮತ್ತು ನಾನು ಎಲ್ಲ ಗ್ರಾಹಕರು ಮತ್ತು ಸಿಬ್ಬಂದಿಗೆ ಬಿಲ್ ಮಾಡುತ್ತೇನೆ. ನಾಳೆ ನಿಮ್ಮಿಬ್ಬರನ್ನು ಅತ್ಯುತ್ತಮ ನಾಗರಿಕರು ಎಂದು ಗೌರವಿಸಲಾಗುತ್ತದೆ." ಒಬ್ಬನು ತನ್ನ ಬಡತನವನ್ನು ಗೇಲಿ ಮಾಡುವ ಬದಲು ಅವನ ಪ್ರತಿಭೆಯನ್ನು ಗೌರವಿಸಬೇಕು ಎಂದು ಈ ಕಥೆ ಕಲಿಸುತ್ತದೆ. ಈ ರೀತಿಯ ಸಣ್ಣ ಪ್ರಯತ್ನಗಳು ಒಬ್ಬರ ಜೀವನವನ್ನು ಬದಲಾಯಿಸಬಹುದು.